ಅಮ್ಮ, ಅಪ್ಪನ್ಗೆ ಹಿಂಗ ಆಯ್ತದೆ ಅಂತ ಕನ್ಸು ಮನ್ಸಲ್ಲೂ ಅನ್ಕೊಂಡಿದ್ದಿಲ್ಲ ಕಣಮ್ಮ. ನಮ್ಮಿಂದನೇ ಹಿಂಗೆಲ್ಲ ಆಗಿದ್ದು. ನಿಜವಾಗ್ಲೂ ನಾ ಬದುಕಿರ್ಬಾರ್ದು ಕಣಮ್ಮ. ಇರೋದ್ ಬೇಡ, ಸುಮ್ಮನಿರವ. ನನಗೂ ಬದುಕಕ್ಕೆ ಯಾವುದೇ ಥರದಲ್ಲೂ ಆಸೆ ಇಲ್ಲ. ಈ ಜೀವನವೇ ಬೇಡ ಅನ್ಸ್ಬಿಟ್ಟದೆ. ಆದ್ರೆ ನಮ್ಮಿಂದವ ನಿನ್ನ ಹೊಟ್ಟೆ ಒಳಗಿರೋ ಮಗುವಿಗೆ ಏನವ ಕರ್ಮ ಮಾಡಿದದು? ಅದೇನು ಅನ್ಯಾಯ ಮಾಡಿದದು? ಏನು ಮೋಸ ಮಾಡಿದದು? ನಾವು ಮಾಡಿರೋ ಮೋಸ ವಂಚನೆಗೆ ಆ ಮಗ ಯಾಕೆ ಬಲಿಯಾಗಬೇಕು? ಚಿನ್ನು, ಸುಮ್ಮನಿರು, ಬೇಡ, ಸುಮ್ಮನಿರವ. ಅದೊಂದು ಮಗ ಒಂದು ಹುಟ್ಬಿಡ್ಲಿ, ಯಾವ್ದಾದ್ರೆ ಅಮ್ಮ ಅನಾಥಾಶ್ರಮಕ್ಕೆ ಮಗಿನ ಕೊಟ್ಬಿಟ್ಟು ನಾವಿಬ್ರು ಪ್ರಾಣ ಕಳ್ಕೊಬಿಡದ. ಅಮ್ಮ, ಅಪ್ಪ ಸತ್ತೋಗದೆ ಸರಿ, ನನ್ನ ಹೊಟ್ಟೆ ಯಾಕಮ್ಮ ಹಸಿತಾ ಇದ್ದದು? ಅಪ್ಪ ಸತ್ತೋಗಿರೋದ್ಕಾರು ನನಗೆ ಹೊಟ್ಟೆ ಹಸಿದಂಗೆ ಆಗ್ಬೇಕು ತಾನೆ. ಅಮ್ಮ, ಹೊಟ್ಟೆ ಹಸಿ ಹಸಿತಾ ಇಲ್ಲ ಕಣಮ್ಮ. ನೆನ್ನೆ ದಿವಸ ಊಟ ಮಾಡಿದ್ದು, ನೆನ್ನೆ ಬೆಳಿಗ್ಗೆ ಹಸಿ ಹೊಟ್ಟೆ ಹಸಿತಾ ಇಲ್ಲ ಕಣಮ್ಮ. ನನ್ಗಂತೂ ಏನಾರು ತಿನ್ಬೇಕು ಅನ್ನಿಸ್ತಾ ಇದೆ. ಚಿನ್ನು, ಸುಮ್ಮನಿರವ, ಸುಮ್ಮನಿರು. ಏನೂ ಇಲ್ಲ ಕೈಲಿ, ಒಂದು ರೂಪಾಯಿ ದುಡ್ಡಿಲ್ಲ, ಮನೇಲಿ ಒಂದು ಸಾಮಾನಿಲ್ಲ. ಏನು ಮಾಡೋಣವ, ಏನು ಮಾಡೋಣ? ಗ್ಯಾಸ್ ಇಲ್ಲ, ಏನಿಲ್ಲ. ಒಂಚೂರು ಹಸಿಟ್ಟದೆ ಆಮ್ಲಿ ಕಾಯಿಸ್ಕೊಡನು. ಇವ್ರಿಗೇನು ಬಾರ್ ಬಂದಿದ್ದದ? ಗಂಡನ ಹತ್ತ ಬ ಹಾಕ್ಬಿಟ್ಟು ಬಂದಿಲ್ಲ, ಅಡುಗೆ ಮಾಡ್ಕೊಂಡು ತಿಂತಾರಲ್ಲ ಅನ್ನಕ್ಕಿಲ್ವವ? ಹೀಗೆ ಒಲೆನೂ ಇಲ್ಲ, ಮನೆ ಒಳಗೆ ಕಸಿದ್ರೆ ಆಚೆಲ್ಲ ಹಿಂದಿಕ್ಕದಂಗೆ ಎಲ್ಲಾರು ಕಲ್ಲು ಹಾಕೊಂಡು ಕಾಯಿಸ್ಬೇಕು ಅಂಬ್ಲಿಯ. ನೋಡಿದ್ರೆ ಇವ್ರಿಗೇನೋ ಬರ್ ಬಂದದೆ, ಸಾಯ್ಲಿ ಅಂತಾನೆ ಕಾಯ್ಕೊಂಡು ಕುಂತಿದ್ರು ಅಂತ ಬಾಯಿಗೆ ಒಂದೊಂದು ಬಾಯಿಗೆ ಹಂಗೆ ಬಂತು ಹಂಗೆ ಮಾತಾಡ್ತಾರೆ. ನಿಂದ ಅಮ್ಮ ನಿನ್ ಕಾಲು ಕಟ್ಕೊತೀನಿ. ಅಮ್ಮ, ನನ್ಗೆ ಆಯ್ತಿಲ್ಲ ಕಣಮ್ಮ. ನಂಗೆ ನಿಜವಾಗ್ಲೂ ಊಟ ಉಂಡ್ರೆ ನಾನು ಸತ್ತೋಗ್ಬಿಡ್ತೀನಿ ನಾನು ನಿಜವಾಗ್ಲೂ. ಅಮ್ಮ, ಅಮ್ಮ, ಏನು ಮಾಡೋದಮ್ಮ? ಅಮ್ಮ, ಅಮ್ಮ, ಯಾರನ್ನು ಕೇಳೋದಮ್ಮ ಊಟನ? ಅಕ್ಕ ಸುಜಾತಕ್ಕ ಬರೀ ನೀರು ಕೊಡ್ತು, ಊಟ ಮಾಡಿ ಅಂತ ನೆನ್ನಿಲ್ವಲ್ಲ. ಹೆಂಗೋ ಸದ್ಯಕ್ಕೆ ಅದ್ನಾರು ಮಾಡೋಳಲ್ಲ, ನೀರ್ನಾರು ಉಯ್ ಕೊಟ್ಲಲ್ಲ, ಅಷ್ಟೇ ಸಮಾಧಾನ ಮಾಡ್ಕೊಳ್ದ ಬಿಡವ. ನೋಡು, ಅವ್ರ ಮನೆಗೆಲ್ಲ ಊಟ ಹೊತ್ಕೊಬಂದು ಹೊತ್ಕೊಬಂದು ಕೊಡ್ತಾವ್ರೆ, ನಮ್ಗೆ ಯಾರು ಕೊಡ್ತಾ ಇಲ್ಲ. ಅದ್ರಲ್ಲೇ ತಿಳ್ಕೊಬೇಕು ನಾವು ಎಷ್ಟು ಜನಗಳು ಬೇಕಾಗಿ ಮಾಡ್ಕೊಂಡಿವಿ ಅಂತ. ಥೂ, ನಮ್ಮ ಜನ್ಮಕ್ಕೆ ಬೆಂಕಿ ಇಕ್ಕ. ನಿಜವಾಗ್ಲೂ ಚಿನ್ನು, ದೇವ್ರ ಹಣೆಗುವೆ ನನಗಂತೂ ಬದುಕಕ್ಕೆ ಇಷ್ಟ ಇಲ್ಲ ಕಣವ. ನೀನು ಒಬ್ಬಳನ್ನೇ ಬಿಟ್ಟು ಹೋಗ್ಬೇಕಲ್ಲ ಅನ್ನೋದು ಒಂದೇ ನನ್ಗೆ ಬೇಜಾರು. ಆತಂತ್ರ ಆಗೋಯ್ತಿ. ಈಗ ನಾನು ಇದ್ದೆ, ನಿನ್ಗೆ ಊಟ ಇಲ್ದಾನೆ ಪರದಾಡ್ತಿದ್ದಿ. ಒಂಟಿ ಹೆಣ್ಮಕ್ಳು ಬದುಕೋದು ಕಷ್ಟ ಅಂತ. ಆದರೆ ಇನ್ನೊಂದು ಹೊಟ್ಟೆ ಉರಿ ಅಂದ್ರೆ ನಿನ್ನ ಹೊಟ್ಟೆಲಿರೋ ಮಗಿನ ಬಗ್ಗೆ ನನಗೆ ಹೊಟ್ಟೆ ಉರಿತದೆ ಕಣವ. ನಿನ್ನ ಮಗಿನ ನಿನ್ನ ಮಗಿನ ನನಗೆ ಸಾಯ್ಸಕ್ಕೆ ಯಾಕೋ ಮನ್ಸು ಬರ್ತಾ ಇಲ್ಲ ಕಣ್ಮಗ.
ಯಾಕೋ ಅಮ್ಮ ನಮ್ಮ ಮನೆ ಬರ್ಬೇಕು ಸರಿ ಇಲ್ಲ ಕಣಮ್ಮ ನಿಜವಾಗ್ಲೂ. ನಮ್ಮಿಂದ ನಾವೇ ಹಾಳು ಮಾಡ್ಕೊಂಡು ಹೆಂಗೋ ಇವನ್ಗೆ ಹೇಳ್ಬಿಟ್ಟು, ನಿನ್ನ ಅಳಿಮಂಗೆ ಹೇಳ್ಬಿಟ್ಟು ಅಪ್ಪ ರೆಡಿ ಮಾಡಿತ್ತು ಹೋಗಿರವ ಅಂತ ಅಷ್ಟ್ ಚೆನ್ನಾಗಿ ಜೀವನ ಸರಿ ಮಾಡ್ಬಿಟ್ಟು ಕಳ್ಸಿದ್ರೆ ನಿನ್ನಿಂದ ಅರ್ಧ ನನ್ನ ಜೀವನ ಯಾಕೆ ಕಣಮ್ಮ ನಿಜವಾಗ್ಲೂ. ತಾಯಿ ಆದವಳು ಮಗಳಿಗೆ ಒಂದು ಒಳ್ಳೆ ದಾರಿ ತೋರಿಸ್ಬೇಕು, ಒಂದು ತಿಳುವಳಿಕೆ ಹೇಳ್ಕೊಡ್ಬೇಕು. ನೀನು ಹೇಳ್ಕೊಡ್ಲಿಲ್ಲ ನೀನು, ನಿನ್ನಿಂದ ನನ್ನ ಜೀವನನೇ ಹಾಳಾಗೋಯ್ತು. ನಾನು ಯತ್ನೆ ಮಾಡೋಂಥ ಶಕ್ತಿ ಇರ್ಬೇಕಾಗಿತ್ತು ನನಗೂ. ನಿಜವಾಗ್ಲೂ ಬೇಡ ಗಣಮ್ಮ ಈ ಜೀವನ ಬೇಡ, ನನಗಂತೂ ಸಾಕಾದಂಗೆ ಆಗ್ಬಿಟ್ಟದೆ. ನೋಡು ಅಜ್ಜಿ ಯಾವ್ಯಾವ ಥರದಲ್ಲಿ ಮಾತಾಡಿದ್ರು ಅಂತ, ಎಲ್ಲ ಬಾಯಿಗೆ ಬಂದಂಗೆ ಮಾತಾಡಿದ್ರು, ನಮ್ಮ ಬಗ್ಗೆ ಎಷ್ಟು ಕೆಟ್ಟಾಗಿ ಮಾತಾಡಿದ್ರು. ನನಗಂತೂ ಭಾಳ ಬೇಜಾರಾಗ್ಬಿಟ್ಟದೆ. ಅಮ್ಮ ನಿಂದ ಅಮ್ಮ ನಿನ್ನ ಕಾಲು ಕಟ್ಕೊತೀನಿ ಅಮ್ಮ, ನನಗೆ ಊಟ ಬೇಕು ಕಣಮ್ಮ, ಹೊಟ್ಟೆ ಒಳಗೆ ಪಾಪದೆ, ಆದ್ರಿಂದ ಏನು ನನಗೆ ಭಾಳ ಸುಸ್ತಾಯ್ತದೆ ಕಣಮ್ಮ. ಅಮ್ಮನಿಂದ ಅಮ್ಮಯ್ಯ ಎಲ್ಲಾರು ಇಸ್ಕೊಬಂದು ಕೊಡಮ್ಮ ಒಂಚೂರು ಊಟವ, ಊಟ ಇಸ್ಕೊಬಂದು ಕೊಡು ನನಗೆ ಅಮ್ಮ, ಸುಸ್ತಾಯ್ತದೆ ಕಣಮ್ಮ ನನಗೆ. ಇಲ್ಲ ಕಂಚಿನು ಇಲ್ಲ, ಈಗಲೇ ಜನಗಳು ಬಾಯಿಗೆ ಬಂದಂಗೆ ದೂರ್ತವ್ರೆ ಹಂಗೆ ಹಿಂಗೆ ಅಂತ. ಅಂಥದ್ರಲ್ಲಿ ತಿರ್ಗಾ ನಾನು ಊಟ ಕೇಳಕ್ ಹೋದ್ರೆ ಗಂಡ ಸತ್ತಗನೆ, ಗಂಡನ ಬಗ್ಗೆ ಏತ್ನಿಲ್ದನೆ ಊಟ ಕೇಳಕ್ ಬಂದವಳೆ ಬರ್ಗೆಟ್ಟವಳು ಅಂತ ಬೈತಾರೆ ಕಣಮ್ಮ. ಆ ಮಾತ ಕೇಳಕ್ಕೆ ನನ್ಗೆ ಇಷ್ಟ ಇಲ್ಲ ನನಗೆ. ನಿಂದ ಅಮ್ಮ ಅಂತ ನಿನ್ ಕಾಲು ಕಟ್ಕೊತೀನಿ, ನಿನ್ ಕೈ ಮುಗಿತೀನಿ, ಸುಮ್ಮನಿದ್ಬಿಡು ಸುಮ್ಮನಿದ್ಬಿಡು. ಗ್ಯಾಸ್ ಆರ ಇದ್ದಿದ್ರೆ ಅದೊಂಚೂರು ಹಸಿಟ್ಟಿತ್ತು, ಒಂಚೂರು ಉಪ್ಪುನಲ್ನಾರು ಹಾಕ್ಬಿಟ್ಟು ಅಂಬ್ಲಿನಾರು ಕಾಯಿಸ್ಕೊಡೋನು. ಈಗ ಅದು ಗತಿ ಇಲ್ಲ. ಉರಿ ಯಾಕಂಗೆ ಕೂತ್ಕೊಂಡಿಯವ್ವ, ಏನು ಅನ್ನಕ್ಕಿಲ್ಲ ನಮ್ಮನ್ನ, ಏನು ಅನ್ನಕ್ಕಿಲ್ಲ ಚಿನ್ನು. ಕಾಸಿದ್ರೆ ಒಂದು ಹತ್ತು ರೂಪಾಯಿ ಇದ್ದಿದ್ರೆ ಎಲ್ಲಾರು ಒಂದು ಬೆಡ್ನಾರು ತಂದು ಕೊಡೋನು. ಹತ್ತು ರೂಪಾಯೂ ಇಲ್ಲ ಕಣವ ಕಾಸು, ಹತ್ತು ರೂಪಾಯೂ ಇಲ್ಲ. ಅಯ್ಯೋ ಶಿವನೇ ಭಗವಂತ, ಯಾಕಪ್ಪ ಇಂಥ ಶಿಕ್ಷೆ ಕೊಟ್ಟೆ ನಮಗೆ? ಅಯ್ಯೋ
ಮುಂಡೇರ ಲೋಪರ್ ಮುಂಡೇರ ಗುರ್ಸಟ್ಟಿರ ಕಿತ್ತೋದ್ ಮುಂಡೇರೋ, ನನ್ನ ಮಗನ ಬಡ್ದು ಬಾಯಿಗೆ ಹಾಕೊಂಡ್ರಲ್ಲ ಮುಂಡೇರೋ, ಬಾಡ್ದು ಬಾಯಿಗೆ ಹಾಕಂದ್ರಲ್ಲ ಗುರ್ಸಟ್ಟಿರೋ, ಇನ್ನು ಯಾರನ್ನ ಸಾಯಿಸ್ಬೇಕು ಅನ್ಕ ಬಂದಿದ್ದೀರನೆ ಲೋಪರ್ ಮುಂಡೇರೋ. ಅಯ್ಯೋ ಮುಂಡೇರ, ನನ್ನ ಮಗ ಸತ್ತು ಹೋಗನೆ, ನಿಮ್ಮನ್ನ ಕ ಮೆಟ್ರೆ ಮುರಿತಾನೆ ಇರ್ರಮ್ಮಿ, ನಿಮ್ಮ ಮೆಟ್ರೆ ಮುರಿತಾನೆ ಇರಿ, ನಿಮ್ಮ ನಿಗುರಿಸ್ತಾನ ನನ್ನ ಮಗ. ಅಪ್ಪನ ಗುರ್ತು ಮಗ ಆದರೆ ನಿಮ್ಮನ್ನ ನಿಗರ್ಸೇ ನಿಗರ್ಸ್ತಾನೆ. ಇವತ್ತು ನನ್ನ ಎಷ್ಟು ಹೊಟ್ಟೆಗೆ ಬೆಂಕಿ ಹಚ್ಚಿದಿರೋ ಮುಂಡೇರ, ನಿಮ್ಮ ಅನುವೆ ನಿಮಗೂ ಅಂತ ಸಾವೇ ಬರಲಿ. ನನ್ನ ಮಗ ನನ್ನ ಮಗನ ಅರೇ ಕುಂತಿರೋ ಜಾಗದಲ್ಲಿ ಜೀವ ಬಿಟ್ಟವನೇ. ನೀವು ಮುಂಡೇರ, ನೀವು ನಳ್ಳಿ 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 ಸಾಯ್ತೀರ ಕಣ್ರಣೆ. ಇವತ್ತು ನನಗೆ ಎಷ್ಟು ನನ್ನ ಎತ್ತು ಹೊಟ್ಟೆಗೆ ಎಷ್ಟು ಅಯ್ಯೋ ಅಪ್ಪ ಅನ್ನಿಸ್ತಿದ್ದೀರೋ, ನಿಮ್ಗೆ ಒಳ್ಳೇದಾದದ.
ಅಜ್ಜನಿಂದ ಅಮ್ಮ ಯಾಕನಜ್ಜಿ, ನಾವೇನು ಅಜ್ಜಿ ಮಾಡ್ದು?
ತಪ್ಪಾಯ್ತು, ಸುಮ್ಮನಿರಜ್ಜಿ, ಹಿಂಗೆಲ್ಲ ಬೈಬೇಡ, ಸಾಪ ಹಾಕ್ಬೇಡ ನಿಂದ ಅಮ್ಮಯ್ಯ.
ಅಯ್ಯೋ ಲೋಪರ್ ಮುಂಡೆ ಮನಾಳಿ ಗುರ್ಸಟಿ, ಫೂ ನಿನ್ ಜನ್ಮಕ್ ಬೆಂಕಿ ಇಕ್ಕ. ನನ್ನ ಮಗಳು ಬಾಳಿಂಗ ಆಯ್ತಲ್ಲ, ನನ್ನ ಹೆಡ್ತಿ ಹಿಂಗೆ ಮಾಡಿದ್ಲಲ್ಲ ಅಂತ ಯತ್ನೆ ಮಾಡಿ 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 ಎದೆ ನೋವು ಬರ್ಸ್ಕೊಂಡು ಸಾಯಂಗೆ ಮಾಡಿದ್ರಲ್ರ ನಿಮ್ಮ ಮುಂಡೆರ ಗುರ್ಸಟ್ಟಿರ. ಇವತ್ತು ನನ್ನ ಮಗ ಸಾಯಕ್ಕೆ ನೀವೇ ಕನ್ನಡ ಕಾರಣ, ನೀವೇ ಅಂತ ಚಿಂದಂತ ನನ್ನ ಮಗನೇ ಕಳ್ಕೊಂಡಿವ್ನಿ. ಇನ್ನು ನೀವು ಯಾವ ಲೆಕ್ಕ ಹೊಡೆ ನೀವು ಲೋಪರ್ ಮುಂಡೆರ? ನೀವು ನಾಚ್ಕಾಯಿ ಕಿಲ್ಬಿಡ ತಿರ್ಗಾ ಬುಗುಳ್ತೀಯಲ್ಲ ಲೋಪರ್ ಗುರ್ಸಟ್ಟಿ ನೀನು. ಅಜ್ಜಿ ಅನ್ಬೇಡ ನಿನ್ನ ಬಾಯಲ್ಲಿ, ನಿನ್ನ ಬಾಯಿಗೆ ಹುಳ ಸುರಿಯ, ಅಜ್ಜಿ ಅಂತ ಕರಿಬೇಡ ಕಣ ಗುರ್ಸಟ್ಟಿ ನೀನು ಲೋಪರ್ ಮುಂಡೆ.
ಅಜ್ಜಿನಿಂದ ಅಮ್ಮಯ್ಯ ಕಣಜ್ಜಿ, ಈಗ ಅನ್ಭವಿಸಿರೋದು ಸಂಕಟನೇ ಸಾಕು, ಇನ್ನು ಸಾಪ ಹಾಕ್ಬೇಡ ನೀನು.
ಸಾಪಾಗ್ತಾನೆ ಸಾಪಾಗ್ತಾನೆ ಇವತ್ತು ನನ್ನ ಹೊಟ್ಟೆಗೆ ಬೆಂಕಿ ಕತ್ಕೊಡೋದಲ್ರನೇ ನಿಮ್ಮ ಅವ್ವ ಮುಂಡೆಯ. ನಾನು ಬೇಡ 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 ಅಂದ್ರುವೆ ಇಷ್ಟಪಟ್ಟು ಇಷ್ಟಪಟ್ಟು ಕಟ್ಕೊಂಡಿದ್ಕೆ ಇವತ್ತು ನನ್ನ ಮಗನ ಹಿಂಗೆ ಮಾಡ್ಬಿಟ್ರಲ್ನೇ ನೀವು. ನನ್ನ ಮಗನ ಸಾಪ ತಟ್ಟಕ್ಕಿಲ್ವ, ನನ್ನ ಸಾಪ ತಟ್ಟಕ್ಕಿಲ್ವ, ನೀವು ಹಾಳು ಬಿದ್ದು ಹೋಯ್ಕಿಲ್ವ, ನೀವು ಧೂಳು ಬಿದ್ದು ಹೋಯ್ಕಿಲ್ವ, ನಿಮ್ಗೆ ಬರ್ಬಾರ್ದು ಬರೋಕಿಲ್ವಾ?
ಅಜ್ಜಿನಿಂದ ಅಮ್ಮಯ್ಯ ಸುಮ್ಮನಿರಜ್ಜಿ, ನಾವ್ ಏನ್ ಅಜ್ಜಿ ಮಾಡ್ದೋ? ಹಿಂಗೆಲ್ಲ ಬೈಬೇಡ ಕಣಜ್ಜಿ. ಅಜ್ಜಿ, ನಾವು ಬದಲಾಯ್ತೀವಿ, ನಮ್ಮ ತಪ್ಪೆಲ್ಲ ನಾವು ಅರ್ಥ ಮಾಡ್ಕೊಂಡಿವಿ ಕಣಜ್ಜಿ.
ಲೋಪರ್ ಮುಂಡೆರ, ನೀವು ಬದಲಾಗದಲ್ಲ ಕಣೆ, ಸಾಯ್ಬೇಕು ನೀವು. ನೀವು ಸಾತ್ರೆಯ, ನೀವು ಸಾತ್ರೆ ನೆಮ್ಮದಿ ನನಗೆ. ನಮ್ಮ ನನ್ನ ಕಣ್ಣು ಮುಂದ್ಗಡೆ ನೀವು ನೆಗದು ಬಿದ್ದೋದ್ರೆ ನೆಮ್ಮದಿ ನನಗೆ. ನೀವು ನೆಗದು ಬಿದ್ದು ನಲ್ಲಿಕಾಯಿ ಆದ್ರೆ ನೆಮ್ಮದಿ ನನಗೆ. ಥೂ ನಿಮ್ಮ ಜನ್ಮಕ್ಕೆ ಬೆಂಕಿ ಇಕ್ಕ, ನಿಮ್ಮ ಭಾಳ ಹಾಳಾಗ. ಥೂ ಮುಂಡರ, ಹೋಗಿ ಅದ್ದಿ ಮಾನ್ಗೆಟ್ ಗುರ್ಸಟ್ಟಿರ. ನನ್ನ ಮಗನ ಜೀವ ತೆಗೆದ್ಬಿಟ್ಟು ನಾಟಕ ಆಡಕ್ಕೆ ನಿಂತಿದ್ರ ನಾಟಕ. ಥೂ ಭಾಳ ಬೆಂಕಿ ಇಕ್ಕ.
ಸುಮ್ನಿರವ, ಸುಮ್ನಿರು. ತಪ್ಪು ನಮ್ದಿರತ್ ಕಲ್ವಾರ್ ಮಾತಾಡೋದು ಉಗಿರಿ, ಎಷ್ಟು ಉಗಿದ್ರು ಕಮ್ಮಿನೇ ನಮ್ಗೆ ಕತೆ. ಉಗಿಬೇಕು, ಉಗಿಲಿ, ಸುಮ್ನಿರು. ನಾವು ಸರಿಯಾಗಿದ್ರೆ ಯಾಕೆ ಅವ್ರ ಕೈಯೆಲ್ಲ ಅವ್ರನ್ನ ಮಾತು ಕೇಳಬೇಕಾಗಿತ್ತು? ನಾವು ಸರಿ ಇಲ್ದದ್ ಮಾತಾಡ್ತಾರೆ, ಮಾತಾಡ್ಕೊಳ್ಳಿ ಬಿಡು, ಮಾತಾಡ್ಕೊಳ್ಳಿ ಬಿಡವ, ಮಾತಾಡ್ಕೊಳ್ಳಿ ಬಿಡು. ಉಗಿಬೇಕು, ನಮ್ಮ ಜನ್ಮಕ್ಕೆ ನಾಚಿಕಾಗಂಗೆ ಉಗಿಬೇಕು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.